ನಮಸ್ಕಾರ ವೀಕ್ಷಕರೇ, RR ನಗರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಕೆಪಿಸಿಸಿ ಸದಸ್ಯರಾದ ಎಸ್ ಬೆಟ್ಟಸ್ವಾಮಿಗೌಡರವರ ಕಾಂಗ್ರೆಸ್ ಕಚೇರಿಯನ್ನ RR ನಗರ ವಿಧಾನಸಭಾ ಕ್ಷೇತ್ರದ ಯುವ ನಾಯಕಿ ಕುಸುಮಾ ಹನುಮಂತರಾಯಪ್ಪರವರಿಂದ ಉದ್ಘಾಟಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಕೂಡ ಆಚರಿಸಿ ಮಹಿಳೆಯರಿಗೆ ಉಡುಗೊರೆ ನೀಡಿ ಗೌರವಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ರಾಂಪುರ್ ನಾಗೇಶ್, ಜಯಕುಮಾರ್, ಪಾರ್ಥಗೌಡ, ತುಕಾರಾಮ್, ರವಿಕುಮಾರ್, ರಘುಗೌಡ, ಶಿವಕುಮಾರ್, ನೇತ್ರ ರಮೇಶ್, ವಿಮಲಗೌಡ ಹಾಗೂ ಲಕ್ಷ್ಮೀದೇವಿ ನಗರದ ಕಾಂಗ್ರೆಸ್ ಮುಖಂಡರು ಹಾಗೂ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷ ಸಾಮಾನ್ಯವಾಗಿ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಕಚೇರಿ ಇಲ್ಲಿ ಪ್ರಾರಂಭವಾಗಕ್ಕೆ ಮುಂಚೆ ನಮ್ಮ ಮನೆ ಮೇಲ್ಗಡೆ ಅಲ್ಲಿ ಮಾಡ್ತಾ ಇದ್ವಿ. ಇವತ್ತು ಕೂಡ ಇಲ್ಲಿ ನಮ್ಮ ಆಫೀಸಲ್ಲೇ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡು ಸ್ವಲ್ಪ ತಡ ಆಯಿತು. ಕಾರಣ ಈಗ ಊರುಗಳ ಕಡೆ ಹಬ್ಬ, ಒಬ್ಬೊಬ್ರು ಒಂದೊಂದು ನಮ್ಮೂರಲ್ಲಿ ಹಬ್ಬ ನಮ್ಮೂರಲ್ಲಿ ಹಬ್ಬ ಅಂತ ಶುರು ಮಾಡ್ಕೊಂಡ್ರು. ಹಂಗಾಗಿ ಹಬ್ಬ ಗಿಬ್ಬ ಎಲ್ಲ ಮುಗಿಸ್ಕೊಂಡು ಫ್ರೀ ಆದಾಗ ಹೇಳಿ ಅಂತ ಹೇಳಿ, ಅದ್ರ ಜೊತೆಗೆ ನಮ್ಮ ಮೇಡಮ್ ಅವ್ರದ್ದು ಟೈಮು, ಯಾಕೆಂದ್ರೆ ಅವ್ರಿಗೂ ಎಲ್ಲ ಕಡೆ ಈಗ ಕಾರ್ಯಕ್ರಮಗಳಿರೋದ್ರಿಂದ ಅವ್ರದ್ದು ಒಂದು ಪಾಪ ಅವ್ರನ್ನ ಹೋಗಿ ಕೇಳ್ಕೊಂಡಾಗ ಬಹಳ ಖುಷಿಯಿಂದ, ಅದು ಮಹಿಳೆಯರ ಕಾರ್ಯಕ್ರಮ ಅಂದ್ರೆ ಮೇಡಮ್ ಅವರು ಮೊದಲನೇ ಪ್ರಾಶಸ್ತ್ಯ ಕೊಟ್ಬಿಡ್ತಾರೆ, ಅದ್ರಲ್ಲಿ ಎರಡೋ ಮಾತಿಲ್ಲ. ಅಣ್ಣ ಖಂಡಿತ ಬರ್ತೀನಿ ಅಣ್ಣ ನಾನು ಅಂತ ಹೇಳಿದ್ರು. ಹೋಗಿ ಮೊನ್ನೆ ಬೆಳಗ್ಗೆನೆ ಹೋಗಿ ಮಾತಾಡಿದಾಗ ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ನಾವು ಇವತ್ತು ದಿವಸ ಈ ಕಾರ್ಯಕ್ರಮವನ್ನು ನಮ್ಮ ಕಚೇರಿಯಲ್ಲಿ ಹಮ್ಮಿಕೊಂಡಿರೋ ಪ್ರಯುಕ್ತ.
ಕುಸುಮಾ ಹನುಮಂತರಾಯಪ್ಪ ಅವರಿಗೆ ಮಹಿಳಾ ದಿನಾಚರಣೆಯ ಶುಭಾಶಯ ಹೇಳ್ತಾ, ಆಕ್ಚುಲಿ ನಮ್ಮ ವಾಯ್ಸ್ ಸ್ವಲ್ಪ ಇದಾಗಿದೆ, ಹಂಗಾಗಿ ಸ್ವಲ್ಪ ಇದಾಗ್ತಾ ಇದೆ. ಬಟ್ ನಾನು ಇಡೀ ರಾಜ್ಯದಲ್ಲಿ ನೋಡಿರ್ತಕ್ಕಂಥ ಮಹಿಳೆಯರಲ್ಲಿ ಸುಮಾರು ಜನ ಎಲೆಕ್ಷನ್ ನಿಂತಿದ್ದಾರೆ, ಆಮೇಲೆ ಜೆಂಟ್ಸ್ ಎಲೆಕ್ಷನ್ ನಿಂತಿದ್ದಾರೆ. ಅಷ್ಟರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಡೀ ರಾಜ್ಯದಲ್ಲಿ ಯಾವ್ದಾರ ಒಂದೇ ಒಂದು ಕ್ಷೇತ್ರ ಹೆಸರು ಮಾಡಿತ್ತು ಅಂತ ಹೇಳಿದ್ರೆ ಅದು ನಮ್ಮ RR ನಗರ. ಒಂದು ವಿಚಾರ, ನಮ್ಮ ಮೇಡಮ್ ಆಕ್ಚುಲಿ ಸೋತಿದ್ದಾರೆ, ಬಟ್ ಇಲ್ಲಿ ರಾಜಾಜಿನಗರದಲ್ಲಿ, ಬಟ್ ನಮ್ಮ ರಾಜರಾಜೇಶ್ವರಿ ಸೋತಿದ್ದಾರೆ. ಬೇರೆ ಕ್ಷೇತ್ರಗಳಲ್ಲಿ MLAಗಳು ಹೆಸರುಗಳು ಇಡೀ ರಾಜ್ಯದಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವು ಕುಸುಮಾ ಅವ್ರ ಹೆಸರು, ನೀವು ಹುಬ್ಳಿಗೆ ಹೋಗಿ ಅವ್ರ ಹೆಸರು ಗೊತ್ತು ಆಕ್ಚುಲಿ.
ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ನಮ್ಮ ಬೆಟ್ಟಸಾಮಣ್ಣ ಹೊಸದಾಗಿ ಪೂಜೆ ಹವನ ಎಲ್ಲ ಮಾಡಿದ್ದಾರೆ ತುಂಬ ವರ್ಷದ ನಂತರ, ಹೌದಲ್ವಾ? ಸೊ ಹಂಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೆಲ್ಲ ಏನು ಇಷ್ಟು ವರ್ಷ ಅವರು ತುಂಬ ಅವ್ರ ವರ್ಷ ಹೇಳಿದ್ರು, ಅವ್ರು ಬೆಳೆ ಬಂದಿದ್ದ ರೀತಿನ ಮತ್ತು ಇಷ್ಟು ವರ್ಷದಿಂದ ಅವ್ರ ಸಂಘಟನೆನ, ಆಮೇಲೆ ಇಲ್ಲೆಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಲೆಕ್ಕ ಹಾಕಿದ್ರೆ ಅವರಿಗೆ ಅವರು ಸೀನಿಯರ್ ಇದ್ದಾರೆ. ನಮ್ಮೆಲ್ಲರಿಗಿಂತ ಮುಂಚೆ ಅವ್ರಿಗೇನಾದರೂ ಅಧಿಕಾರ ಸಿಗಲಿ ಅಂತ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ 8ನೇ ತಾರೀಕು ಮಹಿಳಾ ದಿನಾಚರಣೆ ಕೇವಲ ಒಂದು ದಿವಸಕ್ಕೆ ಮೀಸಲಾಗಬಾರ್ದು ಅಂದ್ಬಿಟ್ಟು ಈ ತಿಂಗಳು ಪ್ರತಿ ವಾರ್ಡ್ಗಳಲ್ಲಿ ಅವರವರ ಲೀಡರ್ಗಳು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಿಮ್ಮಂತೆಲ್ಲ ಹೆಣ್ಮಕ್ಳನ್ನ ಕರೆದು ಗೌರವಿಸುವಂಥದ್ದು ಅಥವಾ ಬೇರೆ ಬೇರೆ ಈ ಥರ ನಮ್ಮ ನಾಯಕಿಯವ್ರನ್ನ ಕರೆಸಿ ನಿಮ್ಗೊಂದು ಮಾತುಗಳನ್ನ ಆಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇವತ್ತು ನಮ್ಮ ಬೆಟ್ಸಾಮ್ಗೌಡರು, ನಮ್ಮ ಕುಸುಮ ಹನುಮಂತರಾಯಪ್ಪ ಅವ್ರನ್ನ ಕರೆಸಿ ನಿಮ್ಗೊಂದೆರಡು ಮಾತುಗಳನ್ನ ಆಡಿಸ್ಲಿಕ್ಕೆ ಕರೆಸಿದ್ದಾರೆ. ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗಲಿ.
ಕಾರ್ಯಕ್ರಮ ಇಟ್ಕೊಂಡವ್ರು ಅಂತೇಳಿ ಸಂದರ್ಭ ತಕ್ಕಂತೆ ತಾವೆಲ್ಲ ಮನೇಲಿ ಹೇಳಿ ಬಂದಿದ್ದೀರಿ. ಹೆಚ್ಚಿಗೆ ಟೈಮ್ ತಗೊಳ್ಳೋದಿಲ್ಲ. ನಮ್ಮ ನಾಯಕಿ, ನಾವೆಲ್ಲ ನಮ್ಮ ನಾಯಕರುಗಳೆಲ್ಲ ಮಾತಾಡೋಂಥ ಎಲ್ಲ ಮಾತುಗಳನ್ನ ಕ್ರೋಢೀಕರಿಸಿ ಒಬ್ಬರೇ ಮಾತಾಡೋಂಥ ಶಕ್ತಿ ನೀವೆಲ್ಲರೂ ಕೊಟ್ಟಿದ್ದೀರಿ.
ದಿನಾಚರಣೆಯ ಶುಭಾಶಯಗಳು. ಸೊ ನಮಗೆ ಜನ್ಮ ಕೊಟ್ಟಿರೋ ತಾಯಿ, ಜೀವನ ಕೊಟ್ಟಿರೋದು ಹೆಂಡತಿ. ಸೊ ಅದೇ ರೀತಿ ನಮಗೂ ಮಕ್ಳಿರ್ತವೆ, ಹೆಣ್ಮಕ್ಳು ಅಲ್ವಾ? ಹೆಣ್ಣು ಇವತ್ತು ಕಣ್ಣಿದ್ದಂಗೆ. ಸೊ ನೀವೆಲ್ಲ ನೋಡಿ, ನಮ್ಮ ತಾಯಿ ರಾಜರಾಜೇಶ್ವರಿ ತಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಸೊ ಯಾಕಂದರೆ ಹೆಣ್ಣು ಮನ್ಸು ಮಾಡಿದ್ರೆ ಅಲ್ವಾ, ಗಂಡ ಎಲ್ಲಿಗೆ ಬೇಕು ಹೋಗ್ಬೋದು, ಏನು ಬೇಕೋ ದುಡಿಬೋದು, ಹೊರಗಡೆ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಮನೆಗೆ ಬರ್ಬೋದು, ಖುಷಿ ಖುಷಿಯಾಗಿರ್ಬೋದು. ಸೊ ಹೆಣ್ಣು ಸಹಕಾರ ತುಂಬ ಅವಶ್ಯಕತೆ.
ನನ್ನ ಸಹೋದರಿಯರಿಗೆ ಎಲ್ರಿಗೂ ನಮಸ್ಕಾರ. ಈಗಷ್ಟೇ ನಿಮ್ಮನ್ನ ಉದ್ದೇಶಿಸಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ಹಿರಿಯರಾದಂತಹ ಬೆಟ್ಸಾಮಣ್ಣನವರ ಬರ್ತಾ ಇದೆ ಅವರಿಗೆ. ಆದ್ರೂ ಬಂದು ಇಲ್ಲಿ ಎಲ್ಲರೂ ಕೂಡ ತಾಳ್ಮೆಯಿಂದ ಕೂತು ಎಲ್ಲರ ಮಾತನ್ನು ಕೂಡ ಕೇಳ್ತಾ ಇದ್ದೀರಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾರ್ಚ್ 8ನೇ ತಾರೀಕು ಮಾಡ್ತಾರೆ. ಬರೀ ಒಂದು ದಿನ ಮಹಿಳಾ ದಿನಾಚರಣೆ ಸಾಕಾ? ಒಂದಿನ ಎಲ್ರು ಬಂದು ನಮ್ಮನ್ನ ಹೊಗಳಿ, ಮುಂದಿನ ದಿನ ಆಯ್ತು, ನಿನ್ನೆ ಎಲ್ಲ ಮಹಿಳಾ ದಿನಾಚರಣೆ ಆಯ್ತು, ಬೇಗ ಎದ್ದು ತಿಂಡಿ ಮಾಡು, ಮನೆಯಿಂದ ಕೆಲಸ ಮಾಡು, ಮನೆ ಕೆಲಸ ಮಾಡು, ಮನೆಯವ್ರಿಗೆ ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡು, ನೀನ್ ಆಚೆ ಹೋಗಂಗಿದ್ರೆ ಕೆಲ್ಸಕ್ಕೆ ಹೋದ್ರೆ ಹೋಗ್ ಬಂದು ನಿನ್ ಕೆಲಸ ನೀನ್ ಮಾಡು, ಸಾಕು, ನಿಂಗೆ ಒಂದಿನ ಸಾಕು ಅಂತ ಹೇಳುವಂತ ಪರಿಸ್ಥಿತಿಯಲ್ಲಿ ಎಲ್ಲರೂ ಇದೀವಿ ಇವತ್ತು. ನೀವು ನೋಡಿರ್ತೀರ, ಬರೀ ಒಂದು ದಿನ ಮಹಿಳಾ ದಿನಾಚರಣೆ ಅಲ್ಲ, ಹೆಣ್ಣಿವತ್ತು ಅಡ್ಗೆ ಮನೆಯಿಂದ ಅಂತರಿಕ್ಷದವರೆಗೂ ಕೂಡ ಎಲ್ಲ ಕ್ಷೇತ್ರಗಳಲ್ಲೂ ಇವತ್ತು ಪ್ರತಿಯೊಂದು ದಿನಾನೂ ಕೂಡ ಮಹಿಳೆಯರು ಹೋರಾಟ ಮಾಡಿ, ಸುಲಭ ಇಲ್ಲ. ಏನೋ ನಮ್ಗೆಲ್ಲ ಹೂವಿನ ಹಾಸಿಗೆ ಹಾಸಿದಾರ ಎಲ್ಲಾ ಕ್ಷೇತ್ರದಲ್ಲೂ ಇಲ್ಲ. ಯಾವ ಕ್ಷೇತ್ರದಲ್ಲೂ ಪ್ರತಿನಿತ್ಯ ಒಂದು ಸಂಸಾರ ನಿರ್ವಹಣೆನೇ ಹೋರಾಟ. ಆ ಹೋರಾಟ ಮಾಡ್ತಾ ನಾವು ಒಂದು ಹೆಜ್ಜೆ ಮುಂದೆ ಇಡುವಂತ ಕೆಲಸವನ್ನ ಇವತ್ತು ಹೆಣ್ಣು ಮಕ್ಕಳು ಮಾಡ್ತಾ ಇದ್ದೀರಿ.
ಎಲ್ಲಾ ಕ್ಷೇತ್ರದಲ್ಲೂ ಅಷ್ಟೇ, ನೀವೊಂದ್ ಕೆಲ್ಸಕ್ಕೆ ಹೋದ್ರು ಅಲ್ಲೂ ಹೋರಾಟ, ನಿಮ್ಮನ್ ತುಳಿಯೋರು ಅಲ್ಲೂ ಇದ್ದಾರೆ. ಮನೇಲಿ ಸಂಸಾರ ನಡೆಸ್ತಾ ಇರ್ಬೇಕಾದ್ರೆ ಅದು ಕೂಡ ಕಷ್ಟನೇ. ರಾಜಕಾರಣದಲ್ಲಿ ಕೇಳಲೇಬೇಡಿ, ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಹೋರಾಟ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ ಅಂತ. ನನ್ ಜೊತೆ ಪಾಪ ನನ್ ಜೊತೆ ರಾಜಕಾರಣಕ್ಕೆ ಅಂತ ಧುಮುಕಿರೋ ಹೆಣ್ಮಕ್ಳು ಕೂಡ ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಇವತ್ತು. ಇದು ಸಾಧ್ಯ ಆಯ್ತಾ? ಹೆಂಗೆ ನೋವಾಗಲ್ವಾ, ಬೇಜಾರಾಗಲ್ವಾ? ಅಷ್ಟೊಂದು ಅವಮಾನ ಮಾಡ್ತಾರೆ, ಅಷ್ಟೊಂದ್ ಕಾಲು ಎಳಿತಾರೆ, ಅವ್ರು ಮಾಡಿರೋ ತಪ್ಪನ್ನ ಬೇರೆ ಹೆಣ್ಮಕ್ಳ ಮೇಲೆ ಹಾಕ್ತಾರೆ. ಒಂದ್ ಹೆಣ್ಮಗಳು ಗಟ್ಟಿಯಾಗಿ ನಿಂತ್ರೆ ಅವಳನ್ನ ಕುಗ್ಗಿಸ್ಬೇಕು, ಅವಳ ವೈಯಕ್ತಿಕ ವಿಚಾರಗಳನ್ನ ರಾಜಕಾರಣದಲ್ಲಿ ತರ್ಬೇಕು. ಎಲ್ಲಾನು ಏನ್ ನೋವಾಗಲ್ವಾ ಅಂತ ಕೇಳಿದ್ರೆ ಬಹಳ ನೋವಾಗತ್ತೆ. ಆದ್ರೆ ಆ ನೋವನ್ನ, ಯಾವ ನೋವು ಅಂತಂದ್ರೆ ಹೆರಿಗೆ ನೋವಿಗಿಂತ ಜಾಸ್ತಿ ನೋವೇನಾಗಲ್ಲ ಬಿಡಿ. ಅದನ್ನೇ ತಡ್ಕೊಳ್ಳೋ ಹೆಣ್ಮಕ್ಳು ಯಾರೋ ಒಬ್ರು ಆಯ್ತು, ಯಾರೋ ಸುಸಂಸ್ಕೃತರು ಅವಮಾನ ಮಾಡ್ತಿದಾರ, ಯಾರೋ ಸಮಾಜದಲ್ಲಿ ಒಳ್ಳೆ ವಿಚಾರವಂತರು ಒಳ್ಳೆ ಕೆಲಸ ಮಾಡಿರುವಂತವ್ರು ಅವಮಾನ ಮಾಡ್ತಿದಾರ, ಇಲ್ಲ, ಅವ್ರ ಚರಿತ್ರೆ ಸರಿ ಇಲ್ಲ, ಅವ್ರುಗಳು ಬೇರೆಯವ್ರ ಚರಿತ್ರೆ ಬಗ್ಗೆ ಮಾತಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ.